ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಸಿ ಎಂ ಸಿದ್ದರಾಮಯ್ಯ ಅವರ ಕುರ್ಚಿಯ ಮೇಲೆ ಮೊದಲು ಕಣ್ಣಿಟ್ಟಿದ್ದೇ Dk Shivakumar ಅವರು. Dk Shivakumar ಅವರು ಸಿದ್ದರಾಮಯ್ಯ ಅವರ ನಂತರ ನಾನು ಸಿ ಎಂ ಆಗಬೇಕು ಅಂತ ದೊಡ್ಡದಾಗಿರುವಂತಹ ಪ್ರಯತ್ನ ಅದೆಲ್ಲವನ್ನು ಕೂಡ ಮಾಡ್ತಾಯಿದ್ರು. ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆ ಮುಗಿದ ಬಳಿಕ ನಾನು ಸಿ ಎಂ ಆಗೋದಕ್ಕೆ ಅರ್ಹನಾಗಿದ್ದೇನೆ ಅಂತ ದೆಹಲಿ ಮಟ್ಟದಲ್ಲಿ ಒಂದಷ್ಟು ಸಭೆಗಳನ್ನು ಎಲ್ಲವನ್ನೂ ಕೂಡ ಸಿ ಎಂ ಆಗೋದಕ್ಕೆ Dk Shivakumar ಅವರು ಶತಪ್ರಯತ್ನವನ್ನು ಮಾಡಿದ್ರು. ಆದರೆ ಅಂತಿಮವಾಗಿ ಸಿದ್ದರಾಮಯ್ಯ ಅವರು ಶಾಸಕರ ಬಲದಿಂದ ಸಿ ಎಂ ಆದರು, Dk Shivakumar ಅವರು ಡಿ ಸಿ ಎಂ ಆಗಿದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಆದ್ರೀಗ ಸಿ ಎಂ ಬದಲಾವಣೆಯ ಬಗ್ಗೆ ನಾನಾ ರೀತಿಯಾಗಿರುವಂತಹ ವಿಚಾರಗಳು, ದಿನಕ್ಕೊಂದು ಟ್ವಿಸ್ಟ್ಗಳು ಎಲ್ಲವೂ ಕೂಡ ಎದುರಾಗ್ತಾ ಇದೆ. ಸಿದ್ದರಾಮಯ್ಯ ಅವರ ಬಣದವರೇ ಸಿ ಎಂ ರೇಸ್ನಲ್ಲಿದ್ದಾರೆ. ಆದರೆ ಆರಂಭದಿಂದಲೂ ಸಿ ಎಂ ಕುರ್ಚಿಯ ಮೇಲೆ ಕಣ್ಣಿಟ್ಟಿದ್ದಂತಹ Dk Shivakumar ಈಗ ಯಾಕೆ ಸೈಲೆಂಟ್ ಆಗಿದ್ದಾರೆ? ಸಿ ಎಂ ರೇಸ್ನಲ್ಲಿ Dk Shivakumar ಯಾಕೆ ಏನನ್ನೂ ಕೂಡ ಪ್ರಯತ್ನವನ್ನ ಮಾಡ್ತಾ ಇಲ್ಲ? ಹಾಗಾದರೆ Dk Shivakumar ಸೈಲೆಂಟ್ ಆಗಿರೋದು ಯಾಕೆ? ಜೊತೆಗೆ ಸೈಲೆಂಟ್ ಆಗಿಯೇ ಸಿ ಎಂ ಆಗೋದಕ್ಕೆ ಬಹಳ ದೊಡ್ಡ ಒಂದು ಪ್ಲಾನನ್ನು Dk Shivakumar ಅವರು ಏನಾದರೂ ರೂಪಿಸ್ಕೊಂಡಿದ್ದಾರೆ. ಒಂದು ವೇಳೆ ರೂಪಿಸ್ಕೊಂಡಿದ್ರೆ ಆ ಪ್ಲಾನ್ ಯಾವುದು? ಸಿ ಎಂ ಸಿದ್ದರಾಮಯ್ಯ ಅವರ ಆತ್ಮೀಯತೆಯಿಂದಲೇ Dk Shivakumar ಅವರು ಸಿ ಎಂ ಆಗುವಂತಹ ಒಂದು ದೊಡ್ಡ ಸ್ಕೆಚ್ ಹಾಕಿದ್ದಾರೆ. ಹಾಗಾದರೆ ಏನದು ಸ್ಕೆಚ್? ಆ ಎಲ್ಲದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಮೂಡಾ ಹಗರಣ ಬೆಳಕಿಗೆ ಬಂದಾಗ ಕುಮಾರಸ್ವಾಮಿಯವರು ಒಂದು ಆರೋಪವನ್ನು ಮಾಡ್ತಾರೆ. ಏನು ಆರೋಪ ಅಂದರೆ, ಸಿ ಎಂ ಆಗೋದಕ್ಕೆ ಯಾರು ಸಿ ಎಂ ಕುರ್ಚಿಯ ಮೇಲೆ ಟವಲ್ ಹಾಕಿದ್ದಾರಲ್ಲ ಅವರೇ ನಮಗೆ ಈ ಮೂಡಾ ಫೈಲನ್ನು ತಂದುಕೊಟ್ಟಿದ್ದು, ಅವರೇ ನಮಗೆ ಈ ಎಲ್ಲ ದಾಖಲೆಗಳನ್ನು ತಂದುಕೊಟ್ಟಿದ್ದು ಅನ್ನುವಂತಹ ಗಂಭೀರ ಆರೋಪ ಮಾಡ್ತಾರೆ. ಆಗ ಅದು ನೇರವಾಗಿ ಹೋಗಿದ್ದು Dk Shivakumar ಅವರ ಬಳಿ. ಹೌದು ಗೆಳೆಯರೆ, Dk Shivakumar ಅವರಿಗೂ ಮತ್ತು ಸಿದ್ದರಾಮಯ್ಯ ಅವರಿಗೂ ಎರಡು ಸಾವಿರದ ಇಪ್ಪತ್ತ್ ಮೂರರ ಸರ್ಕಾರ ರಚನೆ ಆದಾಗಿನಿಂದಲೂ ಕೂಡ ಆಗಿ ಬರ್ತಾ ಇರಲಿಲ್ಲ. ಆಗಾಗ ಇವರಿಬ್ಬರು ಶಕ್ತಿ ಪ್ರದರ್ಶನವನ್ನು ಮಾಡ್ತಾ ಇದ್ರು. ಹೊರನೋಟಕ್ಕೆ ನಾವಿಬ್ಬರು ಕೂಡ ಜೊತೆಯಾಗಿದ್ದೇವೆ ಅನ್ನುವಂತಹ ಒಂದು ಸಂದೇಶ ಕೊಟ್ಟರೂ ಕೂಡ ಒಳಗೊಳಗೆ ಇಬ್ಬರ ನಡುವೆ ಯಾವುದೂ ಸರಿ ಇಲ್ಲ ಅನ್ನೋದು ಬಹಿರಂಗವಾಗಿ ಏನೂ ಉಳಿದಿರಲಿಲ್ಲ. ಯಾವಾಗ ಈ ಮೂಡಾ ಹಗರಣ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗೋದಕ್ಕೆ ಶುರುವಾಯಿತು, ಆಗ Dk Shivakumar ಅವರೇ ಒಂದು ದೊಡ್ಡ ಪ್ಲಾನನ್ನು ಮಾಡಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬಂದವು. ಕೆಲವೊಂದಿಷ್ಟು ಜನ ಅದೇ ನಿಜ ಅಂತ ಅಂದುಕೊಂಡ್ರು. ಅದರ ನಡುವೆ ಈಗ Dk Shivakumar ಅವರು ಸಿ ಎಂ ಆಗೋದಕ್ಕೆ ಒಂದಷ್ಟು ಪ್ಲಾನ್ಗಳನ್ನು ರೂಪಿಸಿಕೊಂಡಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬಂದವು. ಆದರೆ Dk Shivakumar ಅವರು ಯಾವುದೇ ವಿಚಾರವನ್ನೂ ಕೂಡ ಅವರು ತುಟಿ ಪಿಟಿಕ್ ಅಂತ ಇಲ್ಲ ಸಿ ಎಂ ರೇಸ್ನ ಬಗ್ಗೆ. ಅದರ ಜೊತೆ ಜೊತೆಗೆ ಸಿದ್ದರಾಮಯ್ಯ ಅವರ ಜೊತೆಗೆ ಇದ್ದಾರೆ. ಏನಾದರೂ ಆಗಲಿ ಸಿದ್ದರಾಮಯ್ಯ ಅವರನ್ನ ಬಿಟ್ಟು ಕೊಡುವ ಮಾತೇ ಇಲ್ಲ. ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿ ಆದರೂ ಕೇಸನ್ನು ಗೆಲ್ಲಿಸ್ಕೊಂಡು ಬರ್ತೀವಿ, ಆದರೆ ಸಿದ್ದರಾಮಯ್ಯ ಅವರನ್ನ ನಾವು ಕೆಳಗಡೆ ಇಳಿಸೋದೇ ಇಲ್ಲ. ಸಿದ್ದರಾಮಯ್ಯ ಅವರೇನಾದರೂ ಕೆಳಗಡೆ ಇಳಿದ್ರೆ ನಾವು ದೊಡ್ಡ ರೀತಿಯಾಗಿರುವಂತಹ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ ಸ್ವತಃ Dk Shivakumar ಅವರೇ ಸ್ಟೇಟ್ಮೆಂಟನ್ನು ಕೊಡ್ತಾರೆ. Dk Shivakumar ಅವರು ಈ ರೀತಿಯಾಗಿರುವಂತಹ ಸ್ಟೇಟ್ಮೆಂಟನ್ನು ಕೇಳಿದಾಗ ಬಹಳಷ್ಟು ಜನರಿಗೆ ಅಚ್ಚರಿ ಎನಿಸ್ತು. Dk Shivakumar ಅವರೇ ತಾನೇ ಸಿದ್ದರಾಮಯ್ಯ ಅವರು ಸಿ ಎಂ ಸ್ಥಾನದಿಂದ ಕೆಳಗಿಳಿಲಿ ಅಂತ ಕಾಯ್ತಾ ಇದ್ರು, ನಾನು ಸಿ ಎಂ ಆಗಬೇಕು ಅಂತ ಇದ್ರು. ಆದರೆ Dk Shivakumar ಅವರು ಯಾಕೆ ಈ ರೀತಿಯಾಗಿ ಯೂ ಟರ್ನ್ ಹೊಡೆದ್ರು ಅಂತ ಬಹಳಷ್ಟು ಜನ ಅಚ್ಚರಿ ಪಟ್ಕೊಂಡ್ರು. ಅದರ ಜೊತೆಗೆ ಯಾವಾಗ ಮೂಡಾ ತೂಗುಗತ್ತಿ ಸಿದ್ದರಾಮಯ್ಯ ಅವರ ಮೇಲೆ ಜಾಸ್ತಿ ದಿನದಿಂದ ದಿನಕ್ಕೆ ಜಾಸ್ತಿ ತೂಗೋದಕ್ಕೆ ಶುರುವಾಯಿತು, ಆಗ ಸಿ ಎಂ ರೇಸ್ನಲ್ಲಿ ಒಂದೊಂದೇ ಹೆಸರುಗಳು ಕೇಳಿಬಂದವು. Sathish Jarkiholi ಅವರ ಹೆಸರು ಕೇಳಿಬಂತು, ಅದಾದ ಮೇಲೆ ಎಂ ಬಿ ಪಾಟೀಲ್ ಅವರ ಹೆಸರು ಕೇಳಿಬಂತು, ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೆಸರು ಕೇಳಿಬಂತು, ಆಮೇಲೆ ಖರ್ಗೆ ಅವರ ಹೆಸರು ಕೇಳಿಬಂತು, ಆನಂತರ ಇತ್ತೀಚೆಗಷ್ಟೇ ಆರ್ ವಿ ದೇಶಪಾಂಡೆ ಅವರ ಹೆಸರು ಕೂಡ ಕೇಳಿಬಂತು. ಆರ್ ವಿ ದೇಶಪಾಂಡೆ ಅವರು ಓಪನ್ ಆಗಿ ಹೇಳಿದ್ರು, ನನಗೆ ಅವಕಾಶ ಕೊಟ್ಟರೆ ನಾನು ಸಿ ಎಂ ಆಗ್ತೀನಿ, ನನಗೆ ಸಿ ಎಂ ಆಗೋದಕ್ಕೆ ಎಲ್ಲ ಅರ್ಹತೆ ಇದೆ ಅಂತ. ಯಾವಾಗ ಸಿದ್ದರಾಮಯ್ಯ ಅವರ ಕುರ್ಚಿ ಅಲುಗಾಡೋದಕ್ಕೆ ಶುರುವಾಯಿತೋ ಆಗ ಆ ಕುರ್ಚಿಯ ಮೇಲೆ ನಾನು ಕುತ್ಕೋಬೇಕು ಅಂತ ಬಹಳಷ್ಟು ಜನ ಕನಸು ಕಂಡ್ರು. ಆದರೆ Dk Shivakumar ಅವರು ಈ ಒಂದು ರೇಸ್ನ ವಿಚಾರವಾಗಿ ಎಲ್ಲಿಯೂ ಕೂಡ ಮಾತನಾಡಲಿಲ್ಲ. ಇದರ ಹಿಂದೆ D K silent strategy work ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದಷ್ಟು ಅನುಮಾನಗಳು ಕಾಡ್ತಾ ಇವೆ. ಏನು ಆ ಸೈಲೆಂಟ್ ಸ್ಟ್ರಾಟಜಿ ಗೆಳೆಯರೆ? ಒಂದು ವೇಳೆ ಸಿದ್ದರಾಮಯ್ಯ ಅವರನ್ನ ಸಿ ಎಂ ಸ್ಥಾನದಿಂದ ಕೆಳಗಡೆ ಇಳಿಸಲೇಬೇಕು ಅನ್ನುವಂತಹ ಪರಿಸ್ಥಿತಿ ಬಂದಾಗ ಸಿದ್ದ ಸಿದ್ದರಾಮಯ್ಯ ಅವರು ಯಾರನ್ನ ಹೇಳ್ತಾರೆ ಅವರಿಗೆ ಸಿ ಎಂ ಮಾಡುವಂತಹ ಒಂದು ವಿಚಾರವನ್ನು ಕಾಂಗ್ರೆಸ್ ಹೈಕಮಾಂಡ್ ಈಗಾಗಲೇ ತನ್ನ ತಲೆಯಲ್ಲಿ ಹಾಕೊಂಡಿದೆ. ಎಲ್ಲರೂ ಕೂಡ ಸಿದ್ದರಾಮಯ್ಯ ಅವರು ತಮ್ಮ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರಿಗೆ ಇವರು ಸಿ ಸಿ ಎಂ ಸ್ಥಾನಕ್ಕೆ ಒಂದು ಬೇಡಿಕೆಯನ್ನು ಇಡ್ತಾರೆ. ಅದನ್ನು ಬಿಟ್ಟು Dk Shivakumar ಅವರಿಗೆ ಯಾವುದೇ ಕಾರಣಕ್ಕೂ ನೀವು ಸಿ ಎಂ ಮಾಡಬೇಡಿ ಅಂತ ಹೇಳ ಹೇಳುವಂತಹ ಎಲ್ಲ ಸಾಧ್ಯತೆಗಳಿದೆ. ಇದನ್ನು ಅರಿತಿರುವಂತಹ Dk Shivakumar ಅವರು ಸಿದ್ದರಾಮಯ್ಯ ಅವರ ಜೊತೆಗೆ ಇದ್ದುಕೊಂಡು ಸಿದ್ದರಾಮಯ್ಯ ಅವರಿಗೆ ಎಲ್ಲಿಯವರೆಗೂ ಆಗುತ್ತೋ ಅಲ್ಲಿಯವರೆಗೂ ಸಪೋರ್ಟ್ ಮಾಡಬೇಕು. ಈ ಸಿದ್ದರಾಮಯ್ಯ ಅವರ ಜೊತೆಗೆ ನಾವು ಸೈಲೆಂಟಾಗಿಯೇ ಇರಬೇಕು, ಅವರ ಜೊತೆ ನಾವು ಗಟ್ಟಿಯಾಗಿ ನಿಂತ್ಕೊಳ್ಬೇಕು. ಒಂದು ವೇಳೆ ಈ ರೀತಿಯಾಗಿ ಗಟ್ಟಿಯಾಗಿ ಏನಾದರೂ ನಿಂತುಕೊಂಡ್ರೆ ಆಗ ಸಿದ್ದರಾಮಯ್ಯ ಅವರು ತಮ್ಮ ಹೆಸರನ್ನು ಬೇಡ ಅಂತ ಹೇಳೋದಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಅಷ್ಟು ಸಪೋರ್ಟ್ ಮಾಡಿರ್ತಾರೆ ಈ ವಿಚಾರದಲ್ಲಿ. ಮೂಡಾ ವಿಚಾರದಲ್ಲಿ ಪ್ರತಿಯೊಂದು ಹಂತದಲ್ಲಿಯೂ ಸಿದ್ದರಾಮಯ್ಯ ಅವರಿಗೆ Dk Shivakumar ಅವರು ಸಪೋರ್ಟ್ ಮಾಡ್ತಾನೆ ಬಂದಿದ್ದಾರೆ. ರಾಜಭವನ ಚಲೋ ಇರ್ಬೋದು, ಅದರ ಜೊತೆಗೆ ಪ್ರೊಟೆಸ್ಟ್ನ ಉಸ್ತುವಾರಿ ವಹಿಸಿಕೊಳ್ಳೋದಿರ್ಬೋದು, ಆನಂತರ ದೆಹಲಿಗೆ ಹೋಗಿ ಕಾಂಗ್ರೆಸ್ ಹೈಕಮಾಂಡ್ ಜೊತೆ ಈ ಒಂದು ಕಾನೂನಾತ್ಮಕ ಹೋರಾಟದ ಬಗ್ಗೆ ಮಾತನಾಡೋದಿರ್ಬೋದು, ಇದೆಲ್ಲದರಲ್ಲಿಯೂ ಕೂಡ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿಯೂ ಕೂಡ Dk Shivakumar ಅವರು ಸಿದ್ದರಾಮಯ್ಯ ಅವರಿಗೆ ಸಪೋರ್ಟ್ ಮಾಡ್ತಾನೆ ಬಂದಿದ್ದಾರೆ. ಹಾಗಾಗಿ ಒಂದು ನೈತಿಕ ವಿಚಾರ ಮತ್ತು ನನಗೆ ಸಪೋರ್ಟ್ ಮಾಡಿದ್ದಾರೆ ಅನ್ನುವಂತಹ ಆ ಒಂದು ವಿಚಾರದಿಂದಾಗಿ ಸಿದ್ದರಾಮಯ್ಯ ಅವರು Dk Shivakumar ಅವರು ಸಿ ಎಂ ಆಗೋದು ಬೇಡ ಅಂತ ನೇರಾನೇರವಾಗಿ ಹೇಳೋದಿಲ್ಲ. ಸೊ ಆ ರೀತಿಯಾಗಿ ಸಿದ್ದರಾಮಯ್ಯ ಅವರ ಆಪ್ತತೆಯನ್ನು ಗಳಿಸಿ ಅವರಿಂದಲೇ ತನ್ನ ಹೆಸರನ್ನು ಸಿ ಎಂ ಸ್ಥಾನಕ್ಕೆ ಗಟ್ಟಿಗೊಳಿಸುವಂತಹ ಒಂದು ಸೀಕ್ರೆಟ್ ಆಗಿರುವಂತಹ ಸೈಲೆಂಟ್ ಸ್ಟ್ರಾಟಜಿಯನ್ನು Dk Shivakumar ಅವರು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಸ್ಟೇಟ್ಮೆಂಟ್ ಗೊತ್ತಾಗತ್ತೆ ಗೆಳೆಯರೆ. ಏನು ಆ ಸ್ಟೇಟ್ಮೆಂಟ್ ಅಂದರೆ, ಇಷ್ಟು ದಿನ ಡಿ ಕೆ ಸುರೇಶ್ ಅವರು ಯಾವತ್ತಿಗೂ ಕೂಡ ಸಿದ್ದರಾಮಯ್ಯ ಅವ್ರನ್ನ ಈ ಪರಿಯಾಗಿ ಹೊಗಳಿದ್ದಿಲ್ಲ. ಆದರೆ ಇವತ್ತು ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಏನು ಆ ಸ್ಟೇಟ್ಮೆಂಟ್ ಅಂದರೆ, ಸಿದ್ದರಾಮಯ್ಯ ಅವರನ್ನು ಯಾರೂ ಕೂಡ ಅಲುಗಾಡಿಸೋದಕ್ಕಾಗೋದಿಲ್ಲ, ಐದು ವರ್ಷ ಅವರೇ ನಮ್ಮ ಸಿ ಎಂ, ಆ ಏನು ಬೇಕಾದರೂ ಆಗಲಿ ಅವರೇ ನಮ್ಮ ಸಿ ಎಂ ಅನ್ನುವಂತಹ ಒಂದು ಸ್ಟೇಟ್ಮೆಂಟ್ ಡಿ ಕೆ ಸುರೇಶ್ ಅವರು ಕೊಡ್ತಾರೆ. ಸೊ ಇದರಿಂದ ಏನಾಗುತ್ತೆ ಅಂದರೆ, ಸಿದ್ದರಾಮಯ್ಯ ಅವರಿಗೆ ಒಂದು ಧೈರ್ಯ ಮತ್ತು ನೈತಿಕವಾಗಿ ಬೆಂಬಲ ಸಿಕ್ಕಂಗಾಗತ್ತೆ. Dk Shivakumar ಅಂತಹ ಟ್ರಬಲ್ ಶೂಟರ್ ಬೆಂಬಲ ಸಿಕ್ಕರೆ ಸಿದ್ದರಾಮಯ್ಯ ಅವರು ಇದರಿಂದ ಬಚಾವಾಗುವಂತಹ ಎಲ್ಲ ಸಾಧ್ಯತೆ ಇರುತ್ತೆ. ಸೊ ಒಂದು ವೇಳೆ ಹೆಚ್ಚು ಕಡಿಮೆಯಾಗಿ ಏನಾದರೂ ಆಗಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಲೇಬೇಕಾದಂತಹ ಸ್ಥಿತಿ ಬಂದಾಗ ಸ್ವತಃ ಅವರೇ Dk Shivakumar ಅವರ ಹೆಸರನ್ನು ಪ್ರಸ್ತಾಪಿಸಲಿ. ಸಿದ್ದರಾಮಯ್ಯ ಅವರೇ Dk Shivakumar ಹೆಸರನ್ನು ಪ್ರಸ್ತಾಪಿ ಬಿಟ್ಟರೆ ಪ್ರಸ್ತಾಪಿಸಿ ಬಿಟ್ಟರೆ ಇಲ್ಲಿ Sathish Jarkiholi ಅವರು ಕೂಡ ಏನೂ ಮಾತನಾಡೋಕ್ಕಾಗೋದಿಲ್ಲ, ಪರಮೇಶ್ವರ್ ಅವರು ಕೂಡ ಏನೂ ಮಾತನಾಡೋದಕ್ಕಾಗೋಲ್ಲ, ಕೆ ಎನ್ ರಾಜಣ್ಣ ಕೂಡ ಏನೂ ಮಾತನಾಡೋದಕ್ಕಾಗೋದಿಲ್ಲ. ಯಾಕಂದರೆ ತಮ್ಮ ಬಣದ ನಾಯಕರೇ ಆಯ್ಕೆ ಮಾಡಿದಂತಹ ಸಿ ಎಂ ಆಗುತ್ತೆ. ಸೊ ಹಾಗಾಗಿ Dk Shivakumar ಅವರು ಸಿದ್ದರಾಮಯ್ಯ ಅವರಿಗೆ ಬಹಳ ಹತ್ತಿರ ಆಗ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರಿಗೆ ಸಪೋರ್ಟ್ ಮಾಡ್ತಾ ಮಾಡ್ತಾ ಅವರ ಬಾಯಿಂದ ನನ್ನ ಹೆಸರನ್ನು ಹೇಳಿಸ್ಕೊಳ್ಬೇಕು ಅನ್ನುವಂತಹ ಸೈಲೆಂಟ್ ಸ್ಟ್ರಾಟಜಿಯನ್ನು Dk Shivakumar ಅವರು ಯೂಸ್ ಮಾಡ್ತಾ ಇದ್ದಾರಾ ಅನ್ನುವಂತಹ ಅನುಮಾನ ಕಾಡ್ತಾ ಇದೆ. ಯಾಕೆ ಅನುಮಾನ ಅಂದರೆ, ಈ ಸಿದ್ದರಾಮಯ್ಯ ಅವರ ಕುರ್ಚಿ ಅಲುಗಾಡುವಂತಹ ಸಮಯದಲ್ಲಿ ಫಸ್ಟ್ ಬಂದು ನಿಲ್ಲಬೇಕಾಗಿದ್ದೇ Dk Shivakumar ಅವರು. ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯ ನಂತರ ಎರಡೂವರೆ ವರ್ಷ ಆದ ನಂತರ ನನಗೆ ಸಿ ಎಂ ಸ್ಥಾನವನ್ನು ಕೊಡಿ ಅನ್ನುವಂತಹ ಒಂದು ಮೌಖಿಕ ಅಗ್ರಿಮೆಂಟಿಂದಾನೇ ಅವರು ಡಿ ಸಿ ಎಂ ಆಗಿದ್ದು. ಇಲ್ಲಾಂದರೆ ನನಗೆ ಸಿ ಎಂ ಪಟ್ಟ ಬೇಕೇ ಬೇಕು, ಪಕ್ಷವನ್ನು ಗೆಲ್ಲಿಸಿದ್ದೇ ನಾನು ಅಂತ ಚುನಾವಣೆಯ ನಂತರ ಹೈಕಮಾಂಡ್ ಮಟ್ಟದಲ್ಲಿ ದೊಡ್ಡ ಮಟ್ಟದ ಲಾಬಿಯನ್ನು ಮಾಡಿದ್ರು. ಆದರೆ ಸಿದ್ದರಾಮಯ್ಯ ಅಂತಹ ಸೀನಿಯರ್ ಲೀಡರ್ ಇರೋವಾಗ ನಿಮಗೆ ಆ ರೀತಿಯಾಗಿ ನಾವು ಸಿ ಎಂ ಸ್ಥಾನವನ್ನು ಕೊಡೋದಕ್ಕಾಗೋದಿಲ್ಲ, ಅದರ ಜೊತೆಗೆ ನಿಮ್ಮ ಮೇಲೆ ಇ ಡಿ ಕೇಸು ಮತ್ತು ಸಿ ಬಿ ಐ ಕೇಸ್ಗಳಿದೆ, ಹಾಗಾಗಿ ನಾವು ಕೊಡೋದಕ್ಕಾಗೋಲ್ಲ, ಡಿ ಸಿ ಎಂ ಆಗಿರಿ ಸ್ವಲ್ಪ ವರ್ಷ, ಎರಡೂವರೆ ವರ್ಷನೋ ಮೂರು ವರ್ಷ ಆದ ನಂತರ ನಿಮ್ಮನ್ನು ನಾವು ಸಿ ಎಂ ಮಾಡ್ತೀವಿ ಅಂತ ಆಗ ಹೈಕಮಾಂಡ್ ಹೇಳಿತ್ತು. ಆದರೆ ಇವತ್ತು ಸಿ ಎಂ ಸಿದ್ದರಾಮಯ್ಯ ಅವರು ಸ್ವತಃ ರಾಜೀನಾಮೆ ಕೊಡುವಂತಹ ಪರಿಸ್ಥಿತಿ ಎದುರಾದರೂ ಕೂಡ ಸಿ Dk Shivakumar ಅವರು ಸೈಲೆಂಟ್ ಆಗಿರೋದು ನೋಡಿದ್ರೆ ಸೈಲೆಂಟ್ ಆಗಿಯೇ ಸಿದ್ದರಾಮಯ್ಯ ಅವರ ಬಾಯಿಯಿಂದನೇ ತಮ್ಮ ಹೆಸರನ್ನು ಹೇಳಿಸುವಂತಹ ಒಂದು ಸ್ಟ್ರಾಟಜಿಯನ್ನು Dk Shivakumar ಯೂಸ್ ಮಾಡ್ತಾ ಇದ್ದಾರೆ. ಇದು ಗೆಳೆಯರೆ, Dk Shivakumar ಅವರು ಸಿ ಎಂ ರೇಸ್ನಿಂದ ಸೈಲೆಂಟ್ ಆಗಿದ್ಯಾಕೆ? ಸಿ ಎಂ ರೇಸ್ನಿಂದ ಹಿಂದೆ ಸರಿದಿಲ್ಲ, ಬಟ್ ಸೈಲೆಂಟ್ ಆಗಿಯೇ ಕಾರ್ಯವನ್ನು ಸಾಧಿಸುವ ಹಂತಕ್ಕೆ Dk Shivakumar ಅವರು ಹೋಗ್ತಾ ಇದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುವಂತಹ ಸತ್ಯ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.